ಕೋಲಾರ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಪಾತಕಿ ಕವಿರಾಜ್ನನ್ನ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಕವಿರಾಜ್ ಅಲಿಯಾಸ್ ರಾಜ್ ಭೂಗತ ಪಾತಕಿ, ಕೊಲೆ, ದರೋಡೆ ಸೇರಿದಂತೆ ವಿವಿಧೆಡೆ 14 ಪ್ರಕರಣಗಳು ದಾಖಲಾಗಿದೆ. ತಲೆಮರೆಸಿಕೊಂಡು ಓಡಾಡ್ತಾ ಇದ್ದ ಈತ ಈ ಪಾತಕಿಯ ಬಂಧನವಾಗದೆ ಕೋಲಾರ ಸೈಬರ್ ಅಪರಾಧ ಪೊಲೀಸರಿಂದ ಅರೆಸ್ಟ್ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಕೊಲೆ, ದರೋಡೆ ಸೇರಿದಂತೆ ದೇಶದ ವಿವಿಧೆಡೆ ಸುಮಾರು 14 ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿ ತಲೆಮರೆಸಿಕೊಂಡಿದ್ದ ಭೂಗತ ಪಾತಕಿ ಕವಿರಾಜ್ ಅಲಿಯಾಸ್ ರಾಜ್ ಎಂಬಾತನನ್ನ ಕೋಲಾರ ಸೈಬರ್ ಅಪರಾಧ ಹಾಗೂ ಮಾದಕ ವಸ್ತುಗಳ ನಿಯಂತ್ರಣ ಠಾಣೆ ಸನ್ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಈತನ ಮೂಲ ಉತ್ತರಾಖಂಡ, ನೇಪಾಳ ಗಡಿಭಾಗ. ಪೋಷಕರೊಂದಿಗೆ ಬಂದು ಬೆಂಗಳೂರಿನಲ್ಲಿ ಈತ ನೆಲೆಸಿದ್ದ. ಭೂಗತ ಪಾತಕಿಗಳಾದ ರವಿ ಪೂಜಾರಿ, ಮುತ್ತಪ್ಪ ರೈಯವರ ಸಹವರ್ತಿಯಾಗಿದ್ದ ಅನ್ನುವಂತ ವಿಚಾರ ಕೂಡ ತನಿಖೆಯಿಂದ ಬಯಲಾಗಿದೆ. ಪಾತಕಿ ಕವಿರಾಜ್ನನ್ನ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಕವಿರಾಜ್ ಅಲಿಯಾಸ್ ರಾಜ್ ಭೂಗತ ಪಾತಕಿ, ಕೊಲೆ, ದರೋಡೆ ಸೇರಿದಂತೆ ವಿವಿಧೆಡೆ 14 ಪ್ರಕರಣಗಳು ಆತನ ವಿರುದ್ಧವಾಗಿ ದಾಖಲಾಗಿದೆ. ತಲೆಮರೆಸಿಕೊಂಡು ಓಡಾಡ್ತಾ ಇದ್ದ, ನೀವು ಕೂಡ ಫೋಟೋದಲ್ಲಿ ನೋಡ್ತಾ ಇದ್ದೀರಾ. ಆ ಪಾತಕಿಯ ಬಂಧನವಾಗದೆ ಕೋಲಾರ ಸೈಬರ್ ಅಪರಾಧ ಪೊಲೀಸರಿಂದ ಈತನನ್ನ ಅರೆಸ್ಟ್ ಮಾಡಲಾಗಿದೆ. ಫೋಟೋದಲ್ಲಿ ನೋಡ್ತಾ ಇರುವಂತಹ ವ್ಯಕ್ತಿಯ ಹೆಸರು ಕವಿರಾಜ್ ಅಲಿಯಾಸ್ ರಾಜ್ ಅಂತ ಹೇಳಿ ಈತ ಭೂಗತ ಪಾತಕಿ. ಕೋಲಾರ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಈತನನ್ನ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ತಲೆಮರೆಸಿಕೊಂಡು ಓಡಾಡ್ತಾ ಇದ್ದ ಈತ, ಸಾಕಷ್ಟು ಪ್ರಕರಣಗಳಲ್ಲಿ ಈತನ ಹೆಸರಿದೆ. ಕೊಲೆ, ದರೋಡೆ ಸೇರಿದಂತೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದ. ಕೋಲಾರ ಸೈಬರ್ ಅಪರಾಧ ಪೊಲೀಸರಿಂದ ಈತನನ್ನ ಅರೆಸ್ಟ್ ಮಾಡಲಾಗಿದೆ. ಆರೋಪಿ ಕವಿರಾಜ್ 2020ರಲ್ಲಿ ನಡೆದಿದ್ದಂತಹ ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಅಪಹರಣ ಪ್ರಕರಣ ಸೇರಿದಂತೆ ದೇಶದಾದ್ಯಂತ 14 ಹೆಚ್ಚು ವಿವಿಧ ಅಪರಾಧ ಪ್ರಕರಣಗಳಲ್ಲಿ ನ್ಯಾಯಾಲಯದ ವಿಚಾರಣೆಗೂ ಕೂಡ ಈತ ಹಾಜರಾಗದೆ ತಲೆಮರೆಸಿಕೊಂಡು ಓಡಾಡ್ತಾ ಇದ್ದ. ಹಾಗಾಗಿ ಸಾಕಷ್ಟು ದಿನಗಳಿಂದ ಆತನ ಹುಡುಕಾಟವನ್ನ ಮಾಡಲಾಗಿತ್ತು. ಕೊನೆಗೂ ಕೂಡ ಆತ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಅಪಹರಣ ಕೇಸ್ಗೆ ಸಂಬಂಧಪಟ್ಟಂತೆ ಈ ಪ್ರಕರಣದ ಪ್ರಮುಖ ಆರೋಪಿಯಾಗಿದ್ದ ಕವಿರಾಜ್ ಅಲಿಯಾಸ್ ರಾಜ್ ಆತ ಪ್ರಮುಖ ಆರೋಪಿಯಾಗಿದ್ದ. 2020ರಲ್ಲಿ ನಡೆದಿದ್ದಂತಹ ವರ್ತೂರ್ ಅಪಹರಣ ಪ್ರಕರಣ ಅದು. ಕೋರ್ಟ್ ವಿಚಾರಣೆಗೂ ಕೂಡ ಈತ ಹಾಜರಾಗಿರ್ಲಿಲ್ವಂತೆ. ಕೋರ್ಟ್ನ ವಿಚಾರಣೆಗೆ ಹಾಜರಾಗದೆ ತಲೆಮರೆಸಿಕೊಂಡು ಓಡಾಟವನ್ನು ನಡೆಸ್ತಾ ಇದ್ದ ರವಿ ಪೂಜಾರಿ, ಮುತ್ತಪ್ಪ ರೈ ಸಹವರ್ತಿಯಾಗಿದ್ದ.
ತನಿಖೆಯಲ್ಲಿ ಭೂಗತ ಪಾತಕಿಗಳ ನಂಟು ಈತನಿಗೆ ಇದೆ ಅನ್ನೋದು ಕೂಡ ಗೊತ್ತಾಗಿದೆ. ವಿವಿಧ ಆಂಗಲ್ನಲ್ಲಿ ತನಿಖೆ ಮಾಡಿದಾಗ ಆತನ ಬಗ್ಗೆ ಗೊತ್ತಾಗಿದೆ. ಅಂದ್ರೆ ರವಿ ಪೂಜಾರಿ, ಮುತ್ತಪ್ಪ ರೈ ಸಹವರ್ತಿಯಾಗಿದ್ದ ಅಂತ ಹೇಳಿ ತನಿಖೆಯಲ್ಲಿ ಕೆಲವೊಂದಿಷ್ಟು ವಿಚಾರಗಳು ಕೂಡ ಬಯಲಿಗೆ ಬಂದಿದೆ. ಕೊಲೆ, ದರೋಡೆ ಸೇರಿದಂತೆ ವಿವಿಧೆಡೆ 14 ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದ. ಕವಿರಾಜ್ ಅಲಿಯಾಸ್ ರಾಜ್ ಭೂಗತ ಪಾತಕಿ ಈತ. ಈತನನ್ನ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಕೋಲಾರ ಸೈಬರ್ ಅಪರಾಧ ಪೊಲೀಸರಿಂದ ಈತನ ಅರೆಸ್ಟ್ ಮಾಡಲಾಗಿದೆ. ಉತ್ತರಾಖಂಡ ನೇಪಾಳ ಗಡಿಭಾಗದ ಕವಿರಾಜ್ ಈತ ಉತ್ತರಾಖಂಡ ಮೂಲದವನು. ಬೆಂಗಳೂರಿನಲ್ಲಿ ವಾಸವಿದ್ದು ಹಲವು ಕಡೆ ಅಪರಾಧ ಕೃತ್ಯವನ್ನ ಎಸಗಿದ್ದಾನೆ. ದೆಹಲಿ, ಉತ್ತರ ಪ್ರದೇಶ, ಉತ್ತರಾಖಂಡದಲ್ಲಿ ಸಂಚಾರವನ್ನು ನಡೆಸ್ತಾ ಇದ್ದ. ಜುಲೈ 31ರಂದು ನೋಯ್ಡಾದಲ್ಲಿ ಪೊಲೀಸರ ಬಲೆಗೆ ಈತ ಬಿದ್ದಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಮೊಬೈಲ್ ಬಳಸದೆ ಅಪರಾಧ ಎಸಗ್ತಾ ಇದ್ದ ಕವಿರಾಜ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈತನ ಮೂಲ ನೋಡಿದ್ರೆ ಅಂದ್ರೆ ಉತ್ತರಾಖಂಡ ನೇಪಾಳ ಗಡಿಭಾಗದವನು ಈತ. ಪೋಷಕರೊಂದಿಗೆ ಬಂದು ಬೆಂಗಳೂರಿನಲ್ಲಿ ನೆಲೆಸಿದ್ದ. ಭೂಗತ ಪಾತಕಿಗಳಾದ ರವಿ ಪೂಜಾರಿ, ಮುತ್ತಪ್ಪ ರೈಯವರ ಸಹವರ್ತಿಯಾಗಿದ್ದ ಅನ್ನುವಂಥ ವಿಚಾರ ಕೂಡ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಗೊತ್ತಾಗಿದೆ. ಆರೋಪಿ ಕವಿರಾಜ್ 2020ರಲ್ಲಿ ನಡೆದಿದ್ದ ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಅಪಹರಣ ಪ್ರಕರಣ ಸೇರಿದಂತೆ ದೇಶದಾದ್ಯಂತ ಸಾಕಷ್ಟು ಅಪರಾಧ ಪ್ರಕರಣಗಳಲ್ಲಿ ನ್ಯಾಯಾಲಯದ ವಿಚಾರಣೆಗೆ ಹಾಜರಾಗದೆ ತಲೆಮರೆಸಿಕೊಂಡು ಓಡಾಟವನ್ನ ನಡೆಸ್ತಾ ಇದ್ದ.